ಬೆಂಗಳೂರಿನ ನೈಸ್ ರಸ್ತೆಯಲ್ಲಿ ಓಡಾಡ್ತೀರಾ, ಹುಷಾರಾಗಿರ್ಬೇಕು. ಮಿಡ್ನೈಟ್ ಬೈಕ್ ತಗೊಂಡು ಹೋದ್ರೆ ಇಲ್ಲ ಪರ್ಮಿಷನ್. ರಾತ್ರಿ ಹತ್ತು ಗಂಟೆಯಿಂದ ದ್ವಿಚಕ್ರ ವಾಹನಗಳಿಗೆ ಸಂಚಾರಿ ಪೊಲೀಸರು ಈಗ ಬ್ರೇಕ್ ಹಾಕಿದ್ದಾರೆ. ವಾಹನಗಳಿಗೆ ವೇಗದ ಮಿತಿ ನಿಗದಿಪಡಿಸಿದ್ದಾರೆ ಸಂಚಾರಿ ಪೊಲೀಸರು. ನೈಸ್ ರಸ್ತೆಯಲ್ಲಿ ಹೆಚ್ಚುತ್ತಿರುವಂತಹ ಅಪಘಾತಗಳ ಹಿನ್ನೆಲೆಯಲ್ಲಿ ಈಗಾಗಲೇ ಸಂಚಾರಿ ಪೊಲೀಸರು ಬ್ರೇಕ್ ಹಾಕಿದ್ದಾರೆ. ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಐದರವರೆಗೆ ಬೈಕ್ಗಳಿಗೆ ನೋ ಎಂಟ್ರಿಯನ್ನ ಈಗಾಗಲೇ ನೋ ಎಂಟ್ರಿ ಕೊಡಲಾಗಿದೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದರವರಿಂದ ಈಗಾಗಲೇ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ಎಂಟು ಠಾಣೆಗಳ ವರದಿ ಆಧರಿಸಿದ ದ್ವಿಚಕ್ರ ವಾಹನಗಳಿಗೆ ಈಗ ಬ್ರೇಕ್ ಹಾಕಲಾಗಿರುವಂತದ್ದು. ನೈಸ್ ರಸ್ತೆಯಲ್ಲಿ ಆಕ್ಸಿಡೆಂಟ್ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ಎಲ್ಲಾ ರೀತಿಯಾದಂತಹ ಕ್ರಮಗಳನ್ನ ಕೈಗೊಂಡಿದ್ದಾರೆ. ನಿಯಮ ಉಲ್ಲಂಘನೆ ಜೊತೆಗೆ ಮಾರ್ಗ ಸೂಚಿ ಸೂಚಿಗಳಿದ್ರೂ ಪಾಲನೆ ಮಾಡ್ತಾ ಇಲ್ಲ ಯಾವುದೇ ವಾಹನ ಸವಾರರು. ಈ ಹಿನ್ನೆಲೆ ಆದೇಶವನ್ನ ಹೊರಡಿಸಿ ನಿಯಮ ಉಲ್ಲಂಘಿಸಿದ್ರೆ ಕ್ರಮಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ.